And I want to say to you, I want to stress what I said last Sunday,
ನಾನು ಕಡೆ ಭಾನುವಾರ ಹೇಳಿದ್ದನ್ನು ಮತ್ತೊಮ್ಮೆ ಒತ್ತಿ ನಿಮಗೆ ಹೇಳಲು ಇಷ್ಟಪಡುತ್ತೇನೆ.
that the two sins that cling very closely to us, stick to us, are selfishness and pride.
ಎರಡು ಪಾಪಗಳು ನಮ್ಮನ್ನು ಬಹಳ ಹತ್ತಿರವಾಗಿ ಅಂಟಿಕೊಂಡಿರುತ್ತವೆ. ಅವು ಯಾವಪ್ಪ ಅಂದರೆ, ಒಂದು ಸ್ವಾರ್ಥತೆ, ಮತ್ತೊಂದು ಗರ್ವ.
And let me ask you to ask God to give you light on your selfishness and your pride.
ನಾನು ನಿಮಗೆ ಹೇಳಲು ಇಷ್ಟಪಡುತ್ತೇನೆ, ನೀವು ನಿಮ್ಮ ಸ್ವಾರ್ಥತೆಯ ಮೇಲೆ ಮತ್ತು ಗರ್ವದ ಮೇಲೆ ಬೆಳಕನ್ನು ನೀಡುವಂತೆ ದೇವರಲ್ಲಿ ಕೇಳಿಕೊಳ್ಳ್ರಿ.
It's selfishness that makes us inconsiderate of other people's feelings, other people's time.
ಸ್ವಾರ್ಥವು ಇತರರ ಸಮಯ ಮತ್ತು ಭಾವನೆಗಳನ್ನು ಪರಿಗಣಿಸದಂತೆ ಮಾಡಿಬಿಡುತ್ತದೆ.
For example, when you make an appointment with somebody, that you'll meet somebody at 4 o'clock,
ಉದಾಹರಣೆಗೆ, ನೀವು ಯಾರಿಗೋ ಒಂದು ಸಮಯವನ್ನು ಹೇಳಿರ್ತೀರಿ, 4 ಗಂಟೆಗೆ ನಿನ್ನನ್ನು ಬಂದು ಭೇಟಿಯಾಗುತ್ತೇನೆ ಅಂತ.
and you know that it'll take you 20 minutes to get to the place of your appointment.
ನಿಮಗೆ ಗೊತ್ತಿದೆ, ಆ ಒಂದು ಸಮಯ ಕೊಟ್ಟಂಥ ಸ್ಥಳಕ್ಕೆ ತಲುಪಲು ನೀವಿರುವಂಥ ಸ್ಥಳದಿಂದ 20 ನಿಮಿಷ ತೆಗೆದುಕೊಳ್ಳುತ್ತದೆ ಎಂಬುದಾಗಿ.
If you're a Christian, you will start 30 minutes earlier.
ನೀವು ಕ್ರೈಸ್ತರಾಗಿದ್ದರೆ 30 ನಿಮಿಷ ಮೊದಲೇ ಪ್ರಾರಂಭಿಸುತ್ತೀರಿ.
Unless, due to unforeseen circumstances, you got held up somewhere. That's different.
ನೀವು ಏನೋ ಒಂದು ಅನಾನುಕೂಲ ಪರಿಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಂಡ್ರೆ ಅದು ಬೇರೆ ಥರ.
But I'm saying if it's due to your laziness that you didn't start out early, it's because of selfishness.
ನಿಮ್ಮ ಸೋಮಾರಿತನದಿಂದ ನೀವು ಬೇಗ ನಿಮ್ಮ ಸ್ಥಳವನ್ನು ಬಿಟ್ಟಿಲ್ಲ, ಅದು ನಿಮ್ಮ ಸ್ವಾರ್ಥತೆಯನ್ನು ತೋರಿಸುತ್ತದೆ.
No, I don't care if he has to wait there 15 minutes. I, the Maharaja, will come when I want.
ಅವರು 15 ನಿಮಿಷ ಕಾದರೂ ಪರವಾಗಿಲ್ಲ, ನಾನು ದೊಡ್ಡ ಮಹಾರಾಜ, ನಾನು ಸ್ವಲ್ಪ ತಡವಾಗಿ ಬರ್ತೀನಿ ಅಂತ ನೆನೆಸುವಂಥದ್ದು.
Do you know how many Christians are like that?
ನಿಮಗೆ ಗೊತ್ತಾ ಎಷ್ಟು ಜನ ಕ್ರೈಸ್ತರು ಆ ರೀತಿಯಾಗಿದ್ದಾರೆ ಅಂತ?
They are late for meetings. Jesus is there, but the brothers are not there.
ಅವರು ಕೂಟಕ್ಕೂ ಕೂಡ ತಡವಾಗಿ ಬರ್ತಾರೆ. ಯೇಸು ಸ್ವಾಮಿ ಬಂದಿರ್ತಾರೆ, ಆದರೆ ಸಹೋದರರು ಬಂದಿರೋದಿಲ್ಲ ಇನ್ನ.
Can you imagine Jesus coming to a meeting and waiting there for other brothers and sisters to stroll in half an hour late?
ಇದನ್ನು ಕಲ್ಪಿಸ್ಕೊಳ್ತೀರಾ? ಯೇಸು ಸ್ವಾಮಿಯು ಕೂಟಕ್ಕೆ ಬೇಗ ಬಂದು ಅರ್ಧ ಗಂಟೆ ತಡವಾಗಿ ಮತ್ತು ತೆವಳಿಕೊಂಡು ಬರುವಂಥ ಇತರ ಸಹೋದರ ಮತ್ತು ಸಹೋದರಿಯರಿಗೆ ಕಾಯುವಂಥದ್ದನ್ನು ಕಲ್ಪಿಸ್ಕೊಳ್ತೀರಾ?
If the governor of Karnataka invited you for a meeting, 9:30, you'd be there at 9 o'clock, I guarantee.
ಕರ್ನಾಟಕದ ರಾಜ್ಯಪಾಲರೇನಾದರೂ ನಿಮಗೆ ಕೂಟಕ್ಕೆ ಬೆಳಗ್ಗೆ 9:30ಗೆ ಬರುವಂತೆ ಸೂಚಿಸಿದ್ರೆ ನೀವು 9 ಗಂಟೆಗೆಲ್ಲ ಬಂದು ಕೂಟಕ್ಕೆ ಹಾಜರಾಗಿ ಬಿಟ್ಟಿರ್ತೀರಿ.
We don't respect Jesus enough.
No wonder God does not honor you.
ಯೇಸು ಸ್ವಾಮಿಯನ್ನ ನಾವಿನ್ನೂ ಅಷ್ಟಾಗಿ ಗೌರವಿಸುತ್ತಿಲ್ಲ. ದೇವರು ನಿಮ್ಮನ್ನು ಸನ್ಮಾನಿಸದೇ ಇರುವುದಕ್ಕೆ ಆಶ್ಚರ್ಯ ಏನಿಲ್ಲ.
I'll tell you a little thing. Learn to respect the Lord Jesus Christ.
ನಾನು ಸಣ್ಣ ಸಂಗತಿಯನ್ನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಕಲಿತುಕೊಳ್ಳ್ರಿ ಕರ್ತನಾದ ಯೇಸು ಕ್ರಿಸ್ತನನ್ನು ಗೌರವಿಸುವಂಥದ್ದನ್ನು.
It's He who is the most important person in a meeting.
ಕೂಟದಲ್ಲಿ ಯೇಸು ಸ್ವಾಮಿಯೇ ಬಹಳ ಮುಖ್ಯವಾದಂಥ ವ್ಯಕ್ತಿಯಾಗಿರುತ್ತಾರೆ.
Little, little things.
ಸಣ್ಣ ಸಣ್ಣ ಸಂಗತಿಗಳು.
It's because of selfishness that we are inconsiderate for other people's time.
ನಮ್ಮಲ್ಲಿರುವಂಥ ಸ್ವಾರ್ಥತೆಯಿಂದಾಗಿ ಇತರರ ಸಮಯವನ್ನು ನಾವು ಅಷ್ಟಾಗಿ ಪರಿಗಣನೆಗೆ ತೆಗೆದುಕೊಳ್ಳುವುದಿಲ್ಲ.
It's because of pride which makes us feel, that fellow is inferior to me, so I can go 15 minutes late.
ನನ್ನಲ್ಲಿರುವಂಥ ಗರ್ವದಿಂದ ಈ ರೀತಿಯ ಭಾವನೆಯು ನನ್ನಲ್ಲಿ ಮೂಡುತ್ತದೆ. ಆ ವ್ಯಕ್ತಿಯು ನನಗಿಂತ ಕೀಳರಿಮೆಯುಳ್ಳವನಾಗಿದ್ದಾನೆ, ನಾನು 15 ನಿಮಿಷ ತಡವಾಗಿ ಹೋದರೆ ನಡೀತದೆ ಅಂತ.
The governor of Karnataka is not inferior to me, so I better not be 15 minutes late for him.
ಕರ್ನಾಟಕದ ರಾಜ್ಯಪಾಲರು ನನಗೆ ಕೀಳರಿಮೆಯಾಗಿಲ್ಲ, ನಾನು ಅರ್ಧ ಗಂಟೆ ಮುಂಚೆ ಇರೋದೇ ಒಳ್ಳೆಯದು ಅಂತ ನೆನೆಸ್ತೀರಿ.
But this brother, who is he? He can afford to wait.
ಆದರೆ ಈ ಸಹೋದರ ಯಾರು? ಆತನು ಕಾಯಲೇಬೇಕಾದ್ರೆ ಅನ್ನುವಂಥ ಮನೋಭಾವ.
You treat a brother of Jesus Christ like that, God will treat you like that.
ನೀವು ಯೇಸು ಕ್ರಿಸ್ತನ ಸಹೋದರನಾದಂಥ ಆ ವ್ಯಕ್ತಿಯನ್ನು ನಡೆಸಿಕೊಳ್ಳುವ ಪ್ರಕಾರವೇ ದೇವರು ನಿಮ್ಮನ್ನು ಕೂಡ ನಡೆಸಿಕೊಳ್ಳುತ್ತಾರೆ.
I have learned to respect young brothers.
ನಾನು ಯೌವನಸ್ಥ ಸಹೋದರರನ್ನು ಗೌರವಿಸುವುದನ್ನು ಕಲಿತುಕೊಂಡಿದ್ದೇನೆ.
There are times when <clears throat> I made an appointment with somebody
ನಾನು ಕೆಲವು ಸಮಯ ಯಾರಿಗಾದರೂ ಕೊಟ್ಟಿದ್ದೆ ಅಂತಂದರೆ ಭೇಟಿಯಾಗಲು
and I get up early. I may even miss a meal
ನಾನು ಬೇಗ ಎದ್ದೇಳ್ತಾ ಇದ್ದೆ, ಊಟವನ್ನು ಕೂಡ ತಪ್ಪಿಸಿಕೊಳ್ತಿದ್ದೆ.
because I don't want to be late to meet with that young brother.
ನಾನು ತಡವಾಗಬಾರ್ದು, ಯಾಕೆಂದರೆ ಆ ಯೌವನಸ್ಥ ಸಹೋದರನನ್ನು ಸಂಧಿಸಬೇಕು ಎಂಬುದಾಗಿ.
I've done it 30 years ago. I do it today
ನಾನು 30 ವರ್ಷದ ಹಿಂದೆನೂ ಕೂಡ ಅದನ್ನು ಮಾಡಿದ್ದೆ, ಇವತ್ತು ಕೂಡ ಅದನ್ನು ಮಾಡ್ತೀನಿ.
because that is a brother of Jesus Christ. I respect him.
ಯಾಕಂದರೆ ಆ ಸಹೋದರನು ಯೇಸು ಕ್ರಿಸ್ತನ ಸಹೋದರನಾಗಿದ್ದಾನೆ, ನಾನು ಆತನನ್ನು ಗೌರವಿಸಬೇಕು.
And it doesn't matter to me, he's only 20 years old, so what?
ಅದು ಮುಖ್ಯ ವಿಷಯನೇ ಅಲ್ಲ, ನನಗಿಂತ ಆತ 20 ವರ್ಷ ಚಿಕ್ಕವನಾಗಿದ್ದರೂ ಕೂಡ
He's a brother of Jesus Christ.
ಆತನು ಯೇಸು ಕ್ರಿಸ್ತನ ಸಹೋದರನಾಗಿದ್ದಾನೆ.
And I'm not a Maharaja. I'm a servant.
ನಾನು ಮಹಾರಾಜ ಅಲ್ಲ, ನಾನು ಒಬ್ಬ ಸೇವಕ.
My dear brothers and sisters, let me humbly ask you
ನನ್ನ ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ನಾನು ಬಹಳ ವಿನಮ್ರತೆಯಿಂದ ನಿಮಗೆ ಕೇಳಲು ಇಷ್ಟಪಡ್ತೇನೆ.
to really ask God to give you light on your selfishness and your pride in these little actions.
ಈ ಒಂದು ಸಣ್ಣ ಸಣ್ಣ ಕಾರ್ಯಗಳಲ್ಲಿ ನಿಮ್ಮ ಸ್ವಾರ್ಥತೆ ಮತ್ತು ಗರ್ವದ ಮೇಲೆ ಬೆಳಕನ್ನು ಕೊಡುವಂತೆ ಕರ್ತನಲ್ಲಿ ನಿಜವಾಗಿಯೂ ಕೇಳಿಕೊಳ್ಳುವರಾಗಿರ್ರಿ.
Why do I speak so much about not wasting time when we speak in the meeting?
ನಾವು ಕೂಟದಲ್ಲಿ ಮಾತನಾಡುವಾಗ ಸಮಯವನ್ನು ಹೆಚ್ಚು ವ್ಯರ್ಥ ಮಾಡಬಾರ್ದು ಅನ್ನುವುದರ ಬಗ್ಗೆ ನಾನು ಯಾಕೆ ಅಷ್ಟು ಮಾತಾಡ್ತೀನಿ?
Because that is also lack of consideration.
ಅದು ಕೂಡ ಪರಿಗಣನೆಗೆ ತೆಗೆದುಕೊಳ್ಳುವುದರ ಕೊರತೆಯಾಗಿದೆ.
I mean, people don't have endless amount of time.
ಅವರಿಗೆ ಅಪಾರ ಸಮಯವೇನೂ ಇರೋದಿಲ್ಲ.
We must concentrate whatever we say in a very short time so that people can get it.
ನಾವು ಏನು ಹೇಳ್ತೀವಲ್ಲ ಅದನ್ನು ಸ್ವಲ್ಪ ಕಡಿಮೆ ಅವಧಿಯಲ್ಲಿ ಹೇಳಿ ಜನರಿಗೆ ಅರ್ಥ ಮಾಡಿಸುವಂಥ ಪ್ರಯತ್ನ ಮಾಡಬೇಕು.
And not wander from Genesis to Revelation and speak whatever comes to our mind
ಆದಿಕಾಂಡದಿಂದ ಪ್ರಕಟಣೆವರೆಗೂ ನಮ್ಮ ಮನಸ್ಸಿಗೆ ಏನು ಬರುತ್ತೋ ಅದನ್ನೆಲ್ಲ ಹೇಳುತ್ತಾ ಕೂರಬಾರದು.
because we want to fill up the time. This is exactly how a lot of our elder brothers are preaching nowadays.
ಯಾಕೆಂದರೆ ನಾವು ಸಮಯವನ್ನು ಪೂರ್ಣಗೊಳಿಸಬೇಕು ಅನ್ನುವಂಥ ಮನೋಭಾವ. ನಮ್ಮ ಸಭಾ ಹಿರಿಯರು ಅನೇಕರು ಈ ರೀತಿ ಮಾಡ್ತಾ ಇದ್ದಾರೆ.
They don't prepare.
ಅವರು ಸಿದ್ಧತೆಗೊಳ್ಳೋದಿಲ್ಲ.
They rely on their memory, which is very poor.
ಅವರು ತಮ್ಮ ನೆನಪಿನ ಶಕ್ತಿ ಮೇಲೆ ಆತ್ಕೊಂಡಿರ್ತಾರೆ. ಅವರ ನೆನಪಿನ ಶಕ್ತಿ ಬಹಳ ಕಡಿಮೆ ಬೇರೆ ಇರುತ್ತೆ.
And they're not humble enough to write down something when they get up to speak.
ಅವರು ಎದ್ದು ನಿಂತು ಮಾತನಾಡುವ ಮೊದಲೇ ಏನು ಮಾತನಾಡ್ತೀನಲ್ಲ ಅದ್ರ ಬಗ್ಗೆ ಬರೆದುಕೊಳ್ಳುವಂಥ ದೀನತೆ ಅವರಲ್ಲಿಲ್ಲ.
They wander from Genesis to Revelation
ಅವರು ಆದಿಕಾಂಡದಿಂದ ಪ್ರಕಟಣೆವರೆಗೂ ಅಲೆದಾಡಿಸುತ್ತಾರೆ ಮತ್ತು ಅಲೆದಾಡುತ್ತಾರೆ, ಯಾಕಂದರೆ ಸಮಯವನ್ನು ಪೂರ್ಣಗೊಳಿಸಬೇಕು ಅಂತ.
because they got to fill up the time. Can you imagine cooking a meal like that?
ನೀವು ಆ ರೀತಿಯಾಗಿ ಆಹಾರವನ್ನು ತಯಾರು ಮಾಡ್ತೀರಾ?
You invited a guest for a meal
ನೀವು ಊಟಕ್ಕೆ ಬರುವಂತೆ ಒಬ್ಬ ಅತಿಥಿಯನ್ನು ಆಹ್ವಾನಿಸಿರುತ್ತೀರಿ.
and you haven't prepared anything. The guest has come.
ನೀವು ಏನನ್ನೂ ಸಿದ್ಧಪಡಿಸಿರೋದಿಲ್ಲ, ಅತಿಥಿ ಬಂದು ಬಿಡ್ತಾರೆ.
You suddenly go to the kitchen and put it all around and say, okay, here's your food, eat it, some sloppy stuff.
ನಾವು ಅಡಿಗೆ ಮನೆಗೆ ಹೋಗ್ಬಿಟ್ಟು ಏನೋ ಒಂದು ತಯಾರು ಮಾಡೋಕ್ಕೆ ಹೋಗಿ ಕೊಳಕು ಆಹಾರವನ್ನು ಅವರಿಗೆ ಇದೇ ನಿಮ್ಮ ಊಟ ತೆಗೆದುಕೊಳ್ಳ್ರಿ ಅಂತ ಕೊಡುವಾಗ ಹೇಗಿರುತ್ತದು?
That must be a beggar you invited.
ಅದು ನೀವು ಭಿಕ್ಷುಕನನ್ನು ಆಹ್ವಾನಿಸಿದ್ರೆ ಎಷ್ಟೋ ಒಳ್ಳೇದಿತ್ತು.
Don't treat God's people like beggars.
ದೇವ ಜನರನ್ನ ಭಿಕ್ಷುಕರಂತೆ ನಡೆಸಿಕೊಳ್ಳಬೇಡ್ರಿ.
Dear brothers, there's so much of this. I'm sick and tired of saying it for so many years.
ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ಅನೇಕ ವರ್ಷಗಳ ಕಾಲ ನಾನು ಅನೇಕ ಬಾರಿ ಇದರ ಬಗ್ಗೆ ನಿಮಗೆ ಹೇಳುವುದರಲ್ಲಿ ಬಹಳ ಕಷ್ಟಪಟ್ಕೊಂಡಿದ್ದೀನಿ.
But it still goes on. It happens in conferences, it happens in meetings.
ಅದು ಹೋಗ್ತಾನೆ ಇರತ್ತೆ. ಕಾನ್ಫರೆನ್ಸ್ ಕೂಟಗಳು, ಬೇರೆ ಇತರೆ ಕೂಟಗಳು ನಡೀತಾನೆ ಇರತ್ತೆ.
People don't respect God's people.
ಜನರು ದೇವ ಜನರನ್ನ ಅಷ್ಟಾಗಿ ಗೌರವಿಸುತ್ತಿಲ್ಲ.
That's why we give them sloppy food.
ಅದಕ್ಕಾಗಿ ನಾವು ಅವರಿಗೆ ಬಹಳ ಕೊಳಕುಳ್ಳಂಥ ಆಹಾರವನ್ನು ಕೊಡುವವರಾಗುತ್ತೇವೆ.
We don't take pains to study the Word, to give them something attractive. No.
ನಾವು ಅವರಿಗೆ ಆಕರ್ಷಿಸುವಂಥ ಏನಾದರೂ ಒಂದನ್ನು ಕೊಡಲು ಶ್ರಮೆ ವಹಿಸೋದಿಲ್ಲ. ಸತ್ಯವೇದ ಅಧ್ಯಯನ ಮಾಡೋದರಲ್ಲಿ ಇಲ್ಲ, ಆ ರೀತಿ ನಾವು ಮಾಡೋದಿಲ್ಲ.
Because we are such kings.
ಯಾಕೆಂದರೆ ನಾವು ಮಹಾರಾಜ ಅನ್ನೋ ಭಾವನೆಯಲ್ಲಿ ಮುಳುಗಿರ್ತೀವಿ.
I want to encourage you Ask God to give you light on yourself,
ನಾನು ನಿಮಗೆ ಪ್ರೋತ್ಸಾಹಪಡಿಸುತ್ತೇನೆ, ಕರ್ತನಲ್ಲಿ ಕೇಳಿಕೊಳ್ಳ್ರಿ ನಿಮ್ಮ ವಿಷಯವಾಗಿ ಬೆಳಕು ಕೊಡುವಂತೆ.
because you could be going astray.
ಇಲ್ಲ ಅಂದರೆ ನೀವು ದಾರಿ ತಪ್ಪಿ ಹೋಗ್ಬಿಡ್ತೀರಿ.
A lot of our works could be dead works.
ನಾವು ಮಾಡುವಂಥ ಅನೇಕ ಕಾರ್ಯಗಳು ಸತ್ತಂಥ ಕಾರ್ಯಗಳಿಂದ ಕೂಡಿವೆ.